ನಮಸ್ಕಾರ ಎಲ್ರಿಗೂ ಸಹ ತುಂಬ thanks. ನಿಮಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ. ನಿಮ್ಮ ಪ್ರೀತಿ ಯಾವಾಗಲೂ ಹೀಗೆ ಇರಲಿ, ಹೀಗೇ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಹೀಗೇ ಕೆಲವೊಂದು ನನಗೆ ಗೊತ್ತಿರುವಷ್ಟು ಇದು ನಾನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತೇನೆ. ಕೆಲವೊಂದು ಟಿಪ್ಸ್ ಆಗಲಿ ಅಥವಾ ರೆಸಿಪಿ ಆಗಲಿ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತೇನೆ. ಈಗ ನಮಗೆ ಅರ್ಜೆಂಟಿಗೆ ತೆಂಗಿನಕಾಯಿ ತುರಿತಾ ಕುತ್ಕೊಳ್ಳಿಕ್ಕಾಗೋದಿಲ್ಲ, ಬೆಳಿಗ್ಗೆ ಟೈಮಲ್ಲಿ ಬ್ಯುಸಿ ಇರ್ತೇವೆ ಅಲ್ವಾ, ಅಥವಾ ಜಾಬಿಗೆ ಹೋಗುವವರಿಗೆ ಸಹ ತುಂಬ ಅರ್ಜೆಂಟಲ್ಲಿ ತೆಂಗಿನಕಾಯಿ ತುರಿಯೋದು, ಅಡುಗೆ ಮಾಡೋದು, ತಿಂಡಿ ಮಾಡೋದು, ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡ್ಕೊಳ್ಬೇಕಾಗ್ತದಲ್ಲ. ಅದಕ್ಕೆ ಅಂತೇಳಿ ಇದು ಕೆಲವರಿಗೆ ಗೊತ್ತಿರ್ಬೋದು. ಕೆಲವರು ಏನು ಮಾಡ್ತಾರೆ ಹೇಳಿದರೆ ಫ್ರೆಶ್ ತೆಂಗಿನಕಾಯಿ ಬೇಕಂತೇಳಿ ಅವರು ಮಾಡ್ತಾ ಇರ್ತಾರೆ. ಹೀಗೆ ಮಾಡಿದರೆ ಏನು ಸಹ ಆಗೋದಿಲ್ಲ, ಫ್ರೆಶ್ ಆಗಿ ಇರ್ತದೆ. ತೆಂಗಿನಕಾಯಿಯನ್ನು ನೀವು ತುರಿದು ಒಂದು ಬಾಕ್ಸಲ್ಲಿ ಹಾಕಿ ಅದರಲ್ಲಿ ಸ್ವಲ್ಪ ಕರಿ ಲೀವ್ಸ್ ಅಂದರೆ ಕರಿಬೇವು ಉಂಟಲ್ಲ, ಅದನ್ನು ನೀವು ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ, ಅಂದರೆ ಫ್ರೀಝರಲ್ಲಿ ಇಟ್ಕೊಳ್ಬೇಕು. ಅಡುಗೆ ಮಾಡೋದು ಒಂದು 10 ನಿಮಿಷ ಮೊದಲು ತೆಗೆದು ನೀವು ಹೊರಗಡೆ ಇಟ್ಕೊಂಡ್ರೆ ತೆಂಗಿನಕಾಯಿ ಫ್ರೆಶ್ ಆಗಿ ಇರ್ತದೆ. ನಿಜವಾಗ್ಲೂ ಹೇಳ್ತೇನೆ, ಯಾಕಂತ ಹೇಳಿದ್ರೆ ನಾನು ಸಹ ಮಾಡ್ತೇನೆ ಹಾಗೆಯೇ. ಖಂಡಿತ ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನು ಬಿಗ್ನರ್ಸಿಗೆ ಹೇಳ್ತಾ ಇದ್ದೇನೆ, ಬಿಗ್ನರ್ಸ್ ಆಗಲಿ ಅಥವಾ ನ್ಯೂ ಮ್ಯಾರಿಡ್ ಅವರಿಗೆ ಸಹ ಹೇಳ್ತೇನೆ, ತರಕಾರಿಯನ್ನು ತೊಳೆದು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿದ ನಂತರ ತೊಳ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಕೆಲವೊಂದು ತರಕಾರಿ ಕಟ್ ಮಾಡಿ ನೀರಲ್ಲಿ ಹಾಕ್ಕೊಳ್ಬೇಕಾಗ್ತದೆ. ಈಗ ಆಲೂಗಡ್ಡೆ, ತೊಂಡೆಕಾಯಿ ಅಂಥದ್ದು ನೀವು ನೀರಲ್ಲಿ ಹಾಕ್ಕೊಳ್ಬೇಕು. ಎಲ್ಲ ತರಕಾರಿ ಸಹ ಕಟ್ ಮಾಡಿ ನೀರಲ್ಲಿ ಹಾಕ್ಕೊಳ್ಬೇಡಿ. ಹಾಗೆಯೇ ಸೊಪ್ಪು ಸಹ ಕ್ಲೀನಾಗಿ ತೊಳೆದು ಕಟ್ ಮಾಡ್ಕೊಳ್ಳಿ, ಕಟ್ ಮಾಡಿ ನೀರಿಗೆ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಇನ್ನು ಬೀನ್ಸ್, ತರಕಾರಿ ಅಂಥದ್ದೆಲ್ಲ ತರಕಾರಿ ಎಲ್ಲ ತಂದರೆ ಮನೆಯಲ್ಲಿ ಅದರದ್ದು ನಾರು ತೆಗೆದು ನೀವು ಇಟ್ಕೊಳ್ಬೇಕಾಗ್ತದೆ. ನಾರು ತೆಗೆದೇ ಇದ್ದರೆ ಅದು ಬೆಳೆದ ಹಾಗೆ ಆಗ್ತದೆ. ಇದು ಎರಡು ತರಕಾರಿ ಅಂತೇಳಿ ನಾರಿನ ಅಂಶ ಇರುವಂಥ ಯಾವುದೋ ತರಕಾರಿ ತಂದರೆ ಅದನ್ನು ಕ್ಲೀನಾಗಿ ತೊಳೆದು ಅದರ ನಾರೆಲ್ಲ ತೆಗೆದು ಮತ್ತು ನೀವು ಸ್ಟೋರ್ ಮಾಡಿ ಇಟ್ಟು. ಹಸಿರು ಕಲರ್ ತರಕಾರಿ, ಬಟಾಣಿ ಅಂಥದ್ದೆಲ್ಲ ನಾವು ಬೇಯಿಸ್ಕೊಳ್ಳುವಾಗ ಅಥವಾ ಹುರಿಯುವಾಗ ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ ನಾವು ಅದನ್ನು ಬೇಯಿಸ್ಕೊಂಡ್ರೆ ಅಥವಾ ಹುರಿದುಕೊಂಡ್ರೆ ಅದರದ್ದು ಬಣ್ಣ ಹೊರಟೋಗುವುದಿಲ್ಲ, ಅದು ಗ್ರೀನ್ ಆಗಿಯೇ ಇರ್ತದೆ. ಖಂಡಿತ ಈ ಟಿಪ್ಸ್ ಯೂಸ್ಫುಲ್ ಆಗಿದೆ, ಟ್ರೈ ಮಾಡಿ ನೋಡಿ. ಹಸಿಮೆಣಸಿನ್ಕಾಯಿ ಈಗ ನಾವು ತರ್ತೇವಲ್ವ ಗ್ರೀನ್ ಚಿಲ್ಲಿ, ಗ್ರೀನ್ ಚಿಲ್ಲಿ ತಂದ ತಕ್ಷಣ ಅದರ ತೊಟ್ಟನ್ನು ತೆಗೆದು ನೀವು ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಆವಾಗ ಬೇಗ ಹಣ್ಣಾಗೋದಿಲ್ಲ ಮತ್ತು ಹಾಳ್ಸಾಗೋದಿಲ್ಲ. ಅದನ್ನು ಕ್ಲೀನಾಗಿ ತೊಳೆದು ಮತ್ತೆ ಒಂದು ಒಣ ಬಟ್ಟೆಯಲ್ಲಿ ಒರೆಸಿ ಆಮೇಲೆ ಬಾಕ್ಸಲ್ಲಿ ಅಂದರೆ ಪೇಪರ್ ಹಾಕಿ, ಇಲ್ಲ ಟಿಶ್ಯೂ ಪೇಪರ್ ಹಾಕಿ ಅದರ ಮೇಲೆ ಹಸಿಮೆಣಸಿನ್ಕಾಯಿ ಹಾಕಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಒಂದು ತಿಂಗಳಾದರೂ ಸಹ ಏನಾಗೋದಿಲ್ಲ. ಆಮೇಲೆ ಅದರ ತೊಟ್ಟುಂಟಲ್ಲ, ಅದು ಸಹ ತುಂಬ ಉಪಯೋಗಕ್ಕೆ ಬರ್ತದೆ. ನೀರಲ್ಲಿ ನೀವು ಹಾಕಿಟ್ಕೊಳ್ಳಿ ತೊಟ್ಟನ್ನು. ಆಮೇಲೆ ಅದ್ರ ಒಂದು ನೈಟ್ ಹಾಕಿದರೆ ಬೆಳಿಗ್ಗೆ ನೀವು ಆ ಗಿಡಕ್ಕೆ ನೀರು ಹಾಕಿ, ಅದರಿಂದ ಸಹ ತುಂಬ ಗಿಡ ಅಂದರೆ ಒಳ್ಳೆ ಗ್ರೋ ಆಗ್ತದೆ. ನೋಡಿ, ಅದು ಸಹ ಟ್ರೈ ಮಾಡಿ ನೋಡಿ. ಪುದೀನ ಚಟ್ನಿ ಎಲ್ಲ ಮಾಡ್ಕೊಳ್ತೇವಲ್ಲ, ಒಮ್ಮೊಮ್ಮೆ ಕಲರ್ ಸ್ವಲ್ಪ ಲೈಟ್ ಆದಾಗೆ ಆಗ್ತದೆ. ಅದಕ್ಕೆ ನಿಂಬೆಹಣ್ಣಿನ ರಸ ಹಾಕಿ ನೀವು ಪುದೀನ ಚಟ್ನಿ ರೆಡಿ ಮಾಡ್ಕೊಳ್ಳಿ. ಆವಾಗ ಅದರದ್ದು ಬಣ್ಣ ಗ್ರೀನ್ ಆಗಿಯೇ ಇರ್ತದೆ. ಖಂಡಿತ ಇದು ಸಹ ತುಂಬ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೇನೆ. ಇನ್ನೊಂದು ಅಂತ ಹೇಳಿದರೆ, ಈಗ ಅಕ್ಕಿ ರೊಟ್ಟಿ ಮಾಡ್ಕೊಳ್ಳುವಾಗ ನಾವು ಹೀಗೆ ಬಡಿತೇವಲ್ಲ, ಬಡಿಯುವಾಗ ಅದು ಸೈಡಿಗೆಲ್ಲ ಬಿಡ್ತದಲ್ಲ, ಆಗ ನಾವು ನೀರು ಬಿಸಿ ಮಾಡಿ ಹಿಟ್ಟನ್ನು ಹಾಕಿ ಎಲ್ಲ ಮಿಕ್ಸ್ ಮಾಡ್ತಾ ಇರುವಾಗ ಒಂದು ಸ್ಪೂನಷ್ಟು ಚಿರೋಟಿ ರವೆ ಹಾಕಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ರೊಟ್ಟಿ ಒಡೆಯೋದಿಲ್ಲ, ಕ್ಲೀನಾಗಿ ಬರ್ತದೆ ರೊಟ್ಟಿ. ಖಂಡಿತ ಈ ಟಿಪ್ಸ್ ಸಹ ತುಂಬ ಯೂಸ್ಫುಲ್ ಆಗಿದೆ, ಟ್ರೈ ಮಾಡಿ ನೋಡಿ. ಪಾಯಸ ಮಾಡ್ಕೊಳ್ಳುವಾಗ ತುಂಬ ಟೇಸ್ಟಾಗಿ ಬರ್ತದೆ.
ಒಂದು ನೀವು ಆ್ಯಡ್ ಮಾಡಿದರೆ, ಅಂದರೆ ಇದು ಹಾಲಿನ ಪೌಡರ್ ಉಂಟಲ್ಲ, ಅದನ್ನು ನೀವು ಒಂದು ಸ್ಪೂನ್ ಹಾಕಿ ನೀವು ಇದು ಪಾಯಸ ಮಾಡಿ ನೋಡಿ, ತುಂಬ ಟೇಸ್ಟಾಗಿ ಬರ್ತದೆ. ಮತ್ತು ಸ್ವಲ್ಪ ದಪ್ಪ ಆಗಿ ಸಹ ಬರ್ತದೆ. ಖಂಡಿತ ಟ್ರೈ ಮಾಡಿ. ಯಾಕಂದರೆ ಒಬ್ಬರು ಕ್ರೀಮ್ ಎಲ್ಲ ಆ್ಯಡ್ ಮಾಡ್ತಾರಲ್ಲ, ಅದರ ಬದಲಿಗೆ ನಾವು ಈಗ ಹಾಲಿನ ಪೌಡರನ್ನೇ ಮಿಕ್ಸ್ ಮಾಡಿದರೆ ತುಂಬ ಟೇಸ್ಟಾಗಿ ಬರ್ತದೆ. ಇದು ಸಹ ತುಂಬ ಜನರಿಗೆ ಇಷ್ಟ ಆಗ್ಬೋದು. ತುಪ್ಪನ ಯಾವಾಗಲೂ ಮಾಡಬೇಡಿ ನೀವು. ಯಾಕಂತೇಳಿದರೆ ನೋಡಿ, ಇದು ಜೇನುತುಪ್ಪ ಉಂಟಲ್ಲ, ಅದನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ಳೇಬಾರ್ದು. ಅದು ಹೊರಗಡೆ ಅಂತೇಳಿದರೆ ಒಂದು ಬಿಸಿಲು ಬೀಳೋ ಜಾಗದಲ್ಲೆಲ್ಲ ಇಟ್ಕೊಳ್ಬಾರ್ದು. ಒಂದು ಕಪಾಟಲ್ಲಿ ಸ್ವಲ್ಪ ಸೈಡಿಗೆ, ಅಂದರೆ ಅದ್ರ ಮೇಲೆ ಬೆಳಕೆಲ್ಲ ಬೀಳದೆ ಇರೋ ಜಾಗದಲ್ಲಿ ಜೇನುತುಪ್ಪನ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಮತ್ತೆ ಯೂಸ್ ಮಾಡಲಿಕ್ಕೇ ಆಗೋದಿಲ್ಲ ಅದು. ಸ್ವಲ್ಪ ಅಡುಗೆ ಟಿಪ್ಸೇ ಹೇಳ್ತಾ ಇದ್ದೇನೆ. ಈಗ ತರಕಾರಿ ಬೇಯಿಸಿದ ನೀರು ನಮಗೆ ಎಕ್ಸ್ಟ್ರಾ ಆಗ್ತದೆ ಕೆಲವೊಂದು, ಅಂದರೆ ಪಲ್ಯ ಅದೆಲ್ಲ ಮಾಡ್ಕೊಳ್ಳಿಕ್ಕೆ ನಮಗೆ ನೀರು ಅಷ್ಟು ಯೂಸ್ ಆಗೋದಿಲ್ಲಲ್ಲ. ಆ ನೀರನ್ನು ಬಿಸಾಡಬೇಡಿ. ಯಾಕಂತೇಳಿದರೆ ಆ ನೀರಲ್ಲಿನೇ ಪೌಷ್ಟಿಕಾಂಶ ಎಲ್ಲ ಇರೋದು. ಅದನ್ನು ನೀವು ಬೇರೆ ತರಕಾರಿ ಇದು ಅಡುಗೆ ಎಲ್ಲ ಮಾಡುವಾಗ ಯೂಸ್ ಮಾಡ್ಕೊಳ್ಬೋದು. ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಉಪ್ಪು ಮತ್ತು ಪೆಪ್ಪರ್ ಪೌಡರ್ ಹಾಕಿ ಸೂಪ್ ಥರ ಸಹ ಕುಡಿಬೋದು. ಹೆಲ್ತಿಗೆ ತುಂಬ ಒಳ್ಳೆಯದು. ಇನ್ಮೇಲೆ ತರಕಾರಿ ಏನಾದರೂ ಬೇಯಿಸಿದ್ದು ನೀರು ಎಕ್ಸ್ಟ್ರಾ ಉಂಟಂತ ಹೇಳಿದ್ರೆ ಖಂಡಿತ ಬಿಸಾಡಬೇಡಿ. ಈ ಥರ ಸೂಪ್ ಥರ ನೀವು ಯೂಸ್ ಮಾಡ್ಕೊಳ್ಬೋದು. ನಿಮಗೆ ಶುಂಠಿದು ಸಿಪ್ಪೆ ತೆಗಿಲಿಕ್ಕೆ ಕಷ್ಟ ಅಂತೇಳಿ ಅನಿಸ್ಬೋದು. ನಿಜವಾಗ್ಲೂ ಎಂತ ಇಲ್ಲ. ಶುಂಠಿ ತೊಗೊಂಡು ಒಂದು ಸ್ಪೂನ್ ತೊಗೊಂಡು ಸ್ಪೂನ್ ಇದರಿಂದ ನೀವು ಸಿಪ್ಪೆನ ತೆಗಿಬೋದು. ಆರಾಮಲ್ಲಿ ಅದರ ಸಿಪ್ಪೆ ತೆಗಿಬೋದು. ಇನ್ನು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಸಹ ಕಬ್ಬಿಣದ ತವಾ, ಕಡಾಯಿ ಎಲ್ಲ ಇರ್ತದೆ ಈಗೀಗ. ಅಂದರೆ ಅದು ಹೆಲ್ತಿಗೆ ಸ್ವಲ್ಪ ಒಳ್ಳೆಯದು, ಐರನ್ ಕಂಟೆಂಟ್ ಇರ್ತದೆ ಅಂತೇಳಿ. ನೀವು ಅಂದರೆ ಇದು ಅದು ತುಕ್ಕು ಹಿಡ್ದದ್ದನ್ನು ನೀವು ಯಾವಾಗಲೂ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತೇಳಿದರೆ ಅದರಿಂದ ತುಂಬ ಸೈಡ್ ಎಫೆಕ್ಟ್ ಉಂಟು ಬಾಡಿಗೆ. ಅದಕ್ಕೆ ನೀವು ಎಂತ ಮಾಡಿ, ತುಕ್ಕು ಹಿಡ್ದಿದ್ರೆ ಸ್ವಲ್ಪ ಬೇಕಿಂಗ್ ಪೌಡರು ಅದನ್ನು ಹಾಕಿ ಮತ್ತು ಸ್ವಲ್ಪ ನೀರು ಹಾಕಿ. ಈಗ ಪಾತ್ರೆ ತಿಕ್ಕೋದು ಬ್ರಷ್ ಇರ್ತದೆ, ಸ್ಟೀಲ್ ಬ್ರಷಲ್ಲ ಅಲ್ಲ, ತಿಕ್ಕೋದು ಸ್ಪಾಂಜ್ ಆ ಥರ ಇರ್ತದಲ್ಲ, ಅದರಲ್ಲಿ ಕ್ಲೀನಾಗಿ ತಿಕ್ಕಿ ಮತ್ತು ಕ್ಲೀನಾಗಿ ತೊಳೆದು ಅದನ್ನು ಡ್ರೈ ಅಂದರೆ ಒಣಗಿದ ಬಟ್ಟೆಯಲ್ಲಿ ಕ್ಲೀನಾಗಿ ಒರೆಸಿ ಅದಕ್ಕೆ ಮತ್ತು ಎಣ್ಣೆಲ್ಲ ಹಚ್ಚಿ ನೀವು ಇಟ್ಕೊಳ್ಬೋದು. ಒಂದು ನೆನಪಿಟ್ಕೊಳ್ಳಿ, ನೀವು ಸ್ವಲ್ಪ ಸಹ ತುಕ್ಕು ಹಿಡ್ದದಿದ್ದರೆ ಸಹ ಅದನ್ನು ನೀವು ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಎಲ್ಲ ಕ್ಲೀನಾಗಿ ತೊಳೆದು ಎಣ್ಣೆಯಲ್ಲಿ ಹಚ್ಚಿ ಅದರ ನಂತರ ಯೂಸ್ ಮಾಡಿ. ಯಾಕಂತೇಳಿ ತುಂಬ ಎಫೆಕ್ಟ್ ಆಗ್ತದೆ ಅದು ಬಾಡಿಗೆ. ಮತ್ತು ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ. ಈಗ ಬೆಳ್ಳುಳ್ಳಿ ರೇಟ್ ಜಾಸ್ತಿ ಉಂಟು. ಕಮ್ಮಿ ಆದಾಗ ಸ್ವಲ್ಪ ಬೆಳ್ಳುಳ್ಳಿನ ಸಿಪ್ಪೆ ಎಲ್ಲ ತೆಗೆದು ಬಿಸಿಲಲ್ಲಿ ಒಣಗಿಸಿಟ್ಕೊಳ್ಬೋದು. ಬಿಸಿಲಲ್ಲಿ ಅದನ್ನು ಒಣಗಿಸಿ ಅದರ ಜೊತೆ ಸ್ವಲ್ಪ ಪೆಪ್ಪರನ್ನು ಸಹ ಹಾಕಿಟ್ಕೊಳ್ಬೇಕು. ಅದೆರಡನ್ನು ಸಹ ಒಣಗಿಸಿ ಅದನ್ನು ಪೌಡರ್ ಮಾಡಿ ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಾನ್ ವೆಜ್ ರೆಸಿಪಿ ಎಲ್ಲ ಮಾಡ್ಕೊಳ್ಳುವಾಗ ಅದು ಸ್ವಲ್ಪ ಪೌಡರೆಲ್ಲ ಹಾಕಿದರೆ ತುಂಬ ಟೇಸ್ಟಾಗಿ ಬರ್ತದೆ. ಖಂಡಿತ ನೀವು ಈ ಟಿಪ್ಸನ್ನು ಯೂಸ್ ಮಾಡಿ ನೋಡಿ. ಹಾಗೆಯೇ ಈ ನಿಂಬೆಹಣ್ಣಿನ ಶರ್ಬತ್ತೆಲ್ಲ ನಾವು ಮಾಡ್ತೇವೆ, ಆ ಸಿಪ್ಪೆನ ಒಮ್ಮೊಮ್ಮೆ ಬಿಸಾಡ್ತೇವೆ. ಆ ಸಿಪ್ಪೆ ಬಿಸಾಡೋ ಬದಲಿಗೆ ನೋಡಿ, ಒಂದು ನಾವು ಹಿತ್ತಾಳೆ ಅಥವಾ ತಾಮ್ರದ ಪಾತ್ರೆ ಯೂಸ್ ಮಾಡಲಿಕ್ಕೆ ಸಹ ಅದನ್ನು ಇಟ್ಕೊಳ್ಬೋದು. ಸ್ವಲ್ಪ ಉಪ್ಪು ಹಾಕಿ ತಿಕ್ಕಿದರೆ ಸಹ ಅದು ಪಾತ್ರೆ ಪಳಪಳ ಅಂತೇಳಿ ಹೊಳಿತದೆ. ಇನ್ನೊಂದು ಬೇಸಿನ್ ತೊಳಿಲಿಕ್ಕೆ ಸಹ ನಾವು ಯೂಸ್ ಮಾಡ್ಕೊಳ್ಬೋದು. ಅಥವಾ ಕೈ ಏನಾದರೂ ಸ್ಮೆಲ್ ಬರ್ತಾ ಉಂಟಂತೇಳಿದರೆ ಸಹ ಕೈಗೆ ಅದನ್ನು ಹಾಕಿ ವಾಶ್ ಮಾಡ್ಕೊಳ್ಬೋದು. ಇನ್ನೊಂದು ಮೇನ್ ಅಂತೇಳಿದರೆ ಸಿಪ್ಪೆನೆಲ್ಲ ಕಟ್ ಮಾಡಿ ನೀವು ಒಂದು ಬಾಟ್ಲಲ್ಲಿ ಹಾಕಿ ಸ್ವಲ್ಪ ಉಪ್ಪು ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿಟ್ಟರೆ ನೀವು ಉಪ್ಪಿನಕಾಯಿ ಥರ ಸಹ ಯೂಸ್ ಮಾಡ್ಕೊಳ್ಬೋದು. ಉಪ್ಪಿನಕಾಯಿ ಒಳ್ಳೆಯದಾಗ್ತದೆ. ಖಂಡಿತ ಈ ಟಿಪ್ಸ್ ನಿಮಗೆ ಯೂಸ್ಫುಲ್ ಆಗಿದೆ. ಎಲ್ಲರ ಮನೆಯಲ್ಲಿ ಆಗುವಂಥ ಒಂದು ಪ್ರಾಬ್ಲಮ್, ಸಿಂಕ್ ಬ್ಲಾಕ್ ಆಗ್ತದಲ್ಲ, ಅರ್ಜೆಂಟಿಗೆ ನಮಗೆ ಯಾರು ಪ್ಲಂಬರ್ ಎಲ್ಲ ಸಿಕ್ಕುವುದಿಲ್ಲ. ಆಗ ನಾವು ಮನೆಯಲ್ಲೇ ಇರುವಂಥ ಒಂದು ವಸ್ತು ಹಾಕಿ ಆ ಸಿಂಕ್ ಬ್ಲಾಕ್ ಆಗಿದ್ದನ್ನು ನಾವು ಕ್ಲೀನಾಗಿ ಮಾಡ್ಕೊಳ್ಬೋದು. ಎಂತ ಹೇಳಿದರೆ ಸ್ವಲ್ಪ ಉಪ್ಪು ತಗೊಳ್ಳಿ, ಮತ್ತು ಸೋಡಾ, ಇದು ಕುಕ್ಕಿಂಗ್ ಸೋಡಾ ಮನೇಲಿ ಇರ್ತದಲ್ಲ, ಅದನ್ನು ತಗೊಳ್ಬೇಕು. ನಂತರ ಅದಕ್ಕೆ ಸ್ವಲ್ಪ ಸರ್ಫ್, ನಾವು ವಾಷಿಂಗ್ ಪೌಡರ್ ಯಾವುದು ಯೂಸ್ ಮಾಡ್ತೇವೆ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಅದನ್ನು ಮಿಕ್ಸ್ ಮಾಡಿ ಅಂದರೆ ಬೇಸಿನಿಗೆ ಹಾಕ್ಕೊಳ್ಳಿ. ಅದರ ನಂತರ ಬಿಸಿ ಬಿಸಿ ನೀರು ಉಂಟಲ್ಲ ಅದನ್ನು ಸುರಿಬೇಕು. ಆಗ ಬ್ಲಾಕ್ ಆಗಿದ್ದು ಸಹ ಕ್ಲೀನಾಗಿ ಹೋಗ್ತದೆ. ಮತ್ತು ಏನಾದರೂ ಬ್ಯಾಡ್ ಸ್ಮೆಲ್ ಬರ್ತಾಯಿದ್ರು ಸಹ ಅದು ಸಹ ಕ್ಲಿಯರ್ ಆಗ್ತದೆ. ಖಂಡಿತ ಇದು ತುಂಬ ಯೂಸ್ಫುಲ್ ಆಗಿದೆ. ನಾನಂತೂ ತುಂಬ ಸಲ ಟ್ರೈ ಮಾಡಿದ್ದೇನೆ. ನೋಡಿ, ನೀವು ಮನೆಯಲ್ಲಿ ಏನಾದರೂ ಹಾಗೆ ಆದರೆ ಈ ಟಿಪ್ಸನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಟೊಮೆಟೊ ಸ್ವಲ್ಪ ರೇಟ್ ಕಮ್ಮಿ ಇರುವಾಗ, ಅಂದರೆ ತುಂಬ ಬಿಸಿಲು, ಅಂದರೆ ಈಗ ಸ್ಲ್ಯಾಪ್ ಎಲ್ಲ ಇರುವವರಿಗೆ ತುಂಬ ಬಿಸಿಲೆಲ್ಲ ಇರ್ತದಲ್ಲ, ಮತ್ತು ಎದುರುಗಡೆ ಅಂಗಳದಲ್ಲೆಲ್ಲ ಟೊಮೆಟೊ ತಂದು ಕ್ಲೀನಾಗಿ ತೊಳೆದು ಅದನ್ನು ಸ್ಲೈಸಾಗಿ ಕಟ್ ಮಾಡ್ಕೊಳ್ಳಿ. ಸ್ಲೈಸಾಗಿ ಕಟ್ ಮಾಡಿಕೊಂಡು ಬಿಸಿಲಲ್ಲಿ ಒಣಗಿಸಿ ಇಟ್ಕೊಳ್ಳಿ. ಒಂದು 4-5 ದಿನ ಬಿಸಿಲು ಬೇಕಾಗ್ತದೆ ಅದಕ್ಕೆ, ಅಂದರೆ ತುಂಬ ಕ್ರಿಸ್ಪಿ ಆಗಬೇಕು. ಅದರ ನಂತರ ನೀವು ಮಿಕ್ಸಿ ಜಾರಲ್ಲಿ ಹಾಕಿ ಅದನ್ನು ಪೌಡರ್ ಮಾಡಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನೋಡಿ, ಟೊಮೆಟೊ ರೇಟೆಲ್ಲ ಜಾಸ್ತಿ ಆದಾಗ ಈ ಪೌಡರನ್ನೇ ನಾವು ಯೂಸ್ ಮಾಡಿ ಅಡುಗೆ ಮಾಡ್ಕೊಳ್ಬೋದು ಇನ್ಸ್ಟೆಂಟಾಗಿ. ನೋಡಿ, ಟೊಮೆಟೊ ಕಟ್ ಮಾಡುವ ಅಗತ್ಯ ಸಹ ಇರೋದಿಲ್ಲ, ಇನ್ಸ್ಟೆಂಟಾಗಿ ಅಡುಗೆ ಸಹ ಮಾಡ್ಕೊಳ್ಬೋದು. ಇದು ತುಂಬ ಜನರಿಗೆ ಹೆಲ್ಪ್ ಆಗ್ತದೆ. ಖಂಡಿತ ಈ ಟಿಪ್ಸ್ ಎಲ್ಲರೂ ಸಹ ಯೂಸ್ ಮಾಡ್ಕೊಳ್ಬೋದು. ಟೊಮೆಟೊ ರೇಟ್ ಕಮ್ಮಿ ಆದಾಗ ಇದನ್ನು ತಂದು ಮಾಡಿಕೊಂಡ್ರೆ ಟೊಮೆಟೊ ರೇಟ್ ಜಾಸ್ತಿ ಆದಾಗ ನಮಗೆ ಇದು ಯೂಸ್ಫುಲ್ ಆಗ್ತದಲ್ವ. ಖಂಡಿತ ಟ್ರೈ ಮಾಡಿ ನೋಡಿ. ಈ ಕುಂಬಳಕಾಯಿ ಪಲ್ಯ ತುಂಬ ಜನರಿಗೆ ಇಷ್ಟ, ಚಪಾತಿಗೆಲ್ಲ ಸೂಪರ್ ಆದಂಥ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೀವೀಗ ಸಿಹಿ ಕುಂಬಳಕಾಯಿ ಪಲ್ಯ ಮಾಡ್ಕೊಳ್ಳೋ ಒಗ್ಗರಣೆ ಎಲ್ಲ ಹಾಕ್ತೀರಲ್ಲ, ಆ ಒಗ್ಗರಣೆ ಹಾಕೊಳ್ಳುವಾಗ ಸ್ವಲ್ಪ ಮೆಂತೆಯನ್ನು ಹಾಕಿ. ಆ ಮೆಂತೆ ಹಾಕೋದ್ರಿಂದ ಅದರ ಟೇಸ್ಟ್ ಇನ್ನೂ ಸಹ ಒಳ್ಳೆಯದಾಗ್ತದೆ. ನಾವು ಟೊಮೆಟೊ ಕಾಯಿ ತುಂಬ ತಂದಿರ್ತೇವೆ, ನಮಗೆ ಹಣ್ಣು ಬೇಕಾಗ್ತದಲ್ಲ, ಆ ಟೈಮಲ್ಲಿ ಅದು ಬೇಗ ಹಣ್ಣಾಗಬೇಕು. ಒಂದು ಬಾಳೆಹಣ್ಣನ್ನು ಅದರ ಮಿಡ್ಲಲ್ಲಿ ಇಟ್ಬಿಡಿ, ಆ ಟೊಮೆಟೊ ಕಾಯಿ ಸಹ ಬೇಗ ಹಣ್ಣಾಗ್ತದೆ. ಇನ್ನೊಂದು ಬೆಂಡೆಕಾಯಿ ಕಟ್ ಮಾಡ್ಕೊಳ್ಳುವಾಗ ಅದ್ರ ಲೋಳೆ ರಸ ಚಾಕುಗೆಲ್ಲ ಅಂಟ್ಕೊಳ್ತದಲ್ಲ, ಆ ಟೈಮಲ್ಲಿ ಒಂದು ನಿಂಬೆ ಹಣ್ಣನ್ನು ಕಟ್ ಮಾಡಿ ಅದರದ್ದು ರಸ ಉಂಟಲ್ಲ ಸ್ವಲ್ಪ ಆ ಚಾಕುಗೆಲ್ಲ ಹಚ್ಕೊಳ್ಳಿ. ಅದರ ನಂತರ ನೀವು ಬೆಂಡೆಕಾಯಿ ಕಟ್ ಮಾಡ್ಕೊಳ್ಬೋದು. ಅದರ ಲೋಳೆ ರಸ ಸ್ವಲ್ಪ ಸಹ ಚಾಕುಗೆ ಅಂಟ್ಕೊಳ್ಳೋದಿಲ್ಲ. ಅಂದರೆ ಸಬ್ಬಕ್ಕಿ ಕಿಚಡಿ ತುಂಬ ಜನರಿಗೆ ಇಷ್ಟ ಅಲ್ವಾ, ಅದು ಉಪವಾಸ ಟೈಮಲ್ಲಂತೂ ತುಂಬ ಜನ ಮಾಡ್ಕೊಳ್ತಾರೆ. ನೀವು ಅದನ್ನು ಮಾಡ್ಕೊಳ್ಳುವಾಗ ಯಾವಾಗಲೂ ಮೀಡಿಯಮ್ ಮತ್ತು ಲೋ ಫ್ಲೇಮ್ ಮಿಡ್ಲಲ್ಲಿ ಇಟ್ಕೊಂಡೆ ನೀವು ಮಾಡ್ಕೊಳ್ಳಿ. ಅದನ್ನು ನೀರು ನೋಡ್ಕೊಂಡು ಹಾಕೊಳ್ಳಿ, ಯಾಕಂದರೆ ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆನೇ ಮಾಡ್ಕೊಳ್ಬೇಕು ಅದನ್ನು. ಆವಾಗ ಸ್ವಲ್ಪ ಉದುರುದ್ರಾಗಿಯೇ ಬರ್ತದೆ, ಜಾಸ್ತಿ ನೀರೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ, ಉದುರುದ್ರಾಗಿ ಬರ್ತದೆ. ಮತ್ತು ಹೈ ಫ್ಲೇಮಲ್ಲಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಮೀಡಿಯಮ್ ಮತ್ತು ಲೋ ಫ್ಲೇಮ್ ಮಿಡ್ಲಲ್ಲಿ ಇಟ್ಕೊಂಡು ನೀವು ಅದನ್ನು ಮಾಡ್ಕೊಳ್ಳಿ. ತುಂಬ ಒಳ್ಳೆಯದಾಗಿ ಉದುರುದ್ರಾಗಿ ಬರ್ತದೆ, ಖಂಡಿತ ಟ್ರೈ ಮಾಡಿ ನೀವು. ಆಮೇಲೆ ನೀವು ಇದು ಪಕೋಡ, ನಾವು ಬಜ್ಜಿ ಅದೆಲ್ಲ ಮಾಡ್ಕೊಳ್ತೇವಲ್ಲ ನೀರುಳ್ಳಿದು, ಆ ಟೈಮಲ್ಲಿ ನೀವು ಅದಕ್ಕೆ ಅರರೋಟ್ ಪೌಡರ್ ಇದ್ದರೆ ಒಂದು ಸ್ಪೂನ್ ಅರೋಟ್ ಪೌಡರ್ ಮಿಕ್ಸ್ ಮಾಡಿ ನೀವು ಬಜ್ಜಿಯನ್ನು ಮಾಡ್ಕೊಳ್ಳಿ. ತುಂಬ ಕ್ರಿಸ್ಪಿಯಾಗಿ ಬರ್ತದೆ ಮತ್ತು ಅರೋಟ್ ಹೆಲ್ತಿಗೆ ಸಹ ಒಳ್ಳೆಯದಲ್ವ. ಖಂಡಿತ ಟ್ರೈ ಮಾಡಿ ನೋಡಿ ನೀವು. ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ. ಇದು ಹೌಸ್ ವೈಫ್ಗಳಿಗೆ ತುಂಬ ಯೂಸ್ಫುಲ್ ಆಗಿದೆ. ಅಂದರೆ ಜಾಬಿಗೆ ಹೋಗುವವರಿಗಾಗಲಿ ಅಥವಾ ಮನೆಯಲ್ಲಿಯೇ ತುಂಬ ಅರ್ಜೆಂಟ್ ಏನಾದರೂ ಕೆಲಸ ಉಂಟು ಹೊರಗಡೆ ಹೋಗ್ಬೇಕಂತ ಹೇಳುವಾಗ ಇದು ತುಂಬ ಈಸಾಗಿರುವಂಥ ಟಿಪ್ಸ್ ಎಲ್ಲ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ. ಖಂಡಿತ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟರಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯಿತು ಅಂತೇಳಿ ಮಾಡಿ ಹೇಳಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲಿಗೆ. ವಿಡಿಯೋ ನೋಡಿದ್ದಕ್ಕೆ thank you.